ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರಿಗೆ ಯಾವ ರೀತಿಯಾಗಿದೆ ವರ್ಷ ಅನ್ನೋದನ್ನು ನೋಡ್ತಾ ಹೋಗೋಣ. ಧನುರಾಶಿಯಲ್ಲಿ ಜನಿಸಿದವರಿಗೆ ಎರಡು ಸಾವಿರದ ಇಪ್ಪತ್ತೈದು ಪ್ರಬಲ ಮತ್ತು ದುರ್ಬಲ ಎರಡೂ ಫಲಿತಾಂಶಗಳನ್ನು, ಅಂದರೆ ಮಿಶ್ರ ಫಲಿತಾಂಶಗಳನ್ನು ತರುತ್ತೆ. ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗುರುಗ್ರಹದ ಸಂಚಾರ ದುರ್ಬಲವಾಗಿ ಮುಂದುವರಿಯುತ್ತೆ. ಆದರೂ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶನಿಯ ಸಂಕ್ರಮಣ ನಿಮಗೆ ಸಂಪೂರ್ಣವಾಗಿ ಒಳ್ಳೆಯದನ್ನು ಮಾಡುತ್ತೆ. ಮೇ ಮಧ್ಯದ ನಂತರ ಗುರುಗ್ರಹದ ಸಂಚಾರ ನಿಮ್ಮ ಪರವಾಗಿ ಕೆಲಸ ಮಾಡಲು ಪ್ರಾರಂಭ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಮಾರ್ಚ್ ನಂತರ ಶನಿಯ ಸಂಚಾರ ಕ್ಷೀಣಿಸ್ತಾ ಬರುತ್ತೆ. ಈ ಪ್ರತಿಯೊಂದು ದೊಡ್ಡ ಸಾಗಣೆ ಅನ್ನುವಂಥದ್ದು, ಅಂದರೆ ಈ ಸಂಚಾರ ಅನ್ನುವಂಥದ್ದು ಬಲವಾದ ಮತ್ತು ದುರ್ಬಲ ಫಲಿತಾಂಶ ಎರಡು ಮಿಶ್ರ ಫಲಿತಾಂಶಗಳನ್ನು ಕೊಡುತ್ತೆ. ಅದೇನೇ ಇದ್ರೂ ಮೇ ತಿಂಗಳಿಂದ ಪ್ರಾರಂಭವಾಗುವ ನಾಲ್ಕನೇ ಮನೆಯಿಂದ ರಾಹುವಿನ ಸಂಕ್ರಮಣ ಅದರ ನೆಗೆಟಿವನ್ನು ನಿವಾರಿಸೋದ್ರಿಂದ ಅನುಕೂಲಕರ ಫಲಿತಾಂಶಗಳ ಸಂಪತ್ತಿರುತ್ತೆ. ಹಾಗೆ ಪರಿಣಾಮವಾಗಿ ಶನಿಯ ಕಾರಣದಿಂದ ಯಾವುದೇ ಸಮಸ್ಯೆಗಳು ಉಂಟಾಗಿದ್ದರೂ ಗೃಹ ಜೀವನ ಮತ್ತು ಹಳೆಯ ಸಮಸ್ಯೆಗಳು ಇದೆಲ್ಲಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದೇನಿದ್ರೂ ಬದಲಾವಣೆಯ ಮನೋಭಾವ ಮನಸ್ಸನ್ನು ಸ್ವಲ್ಪ ಮಟ್ಟಿಗೆ ನಿಮಗೆ ಸಂತೋಷ ಕೊಡುತ್ತೆ. ಗುರುವಿನ ಸಾಗಣೆ ಹಣಕಾಸಿನ ವ್ಯವಹಾರಗಳ ಮೇಲೆ ಸಕಾರಾತ್ಮಕ ಧನಾತ್ಮಕ ಪರಿಣಾಮ ಬೀರುತ್ತೆ. ಪರಿಣಾಮವಾಗಿ ಆರ್ಥಿಕ ಬಿಕ್ಕಟ್ಟಿರೋದಿಲ್ಲ, ಅಂದರೆ ಹಣಕಾಸಿಗೆ ಸಮಸ್ಯೆ ಆಗೋದಿಲ್ಲ. ಮೇ ನಂತರ ಆದಾಯದ ಮೂಲಗಳಲ್ಲಿ ಏರಿಕೆಯಾಗತ್ತೆ. ಪ್ರೀತಿ, ಮದುವೆ, ಶಿಕ್ಷಣ ಇಂಥ ಕ್ಷೇತ್ರಗಳಲ್ಲಿ ಮೇ ತಿಂಗಳ ನಂತರದ ತಿಂಗಳು ಹೆಚ್ಚು ಅನುಕೂಲಕರ ಫಲಿತಾಂಶಗಳನ್ನು ಕೊಡುತ್ತೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಧನುರಾಶಿಯವರಿಗೆ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಮಿಶ್ರ ಫಲಿತಾಂಶಗಳನ್ನು ಕೊಡುತ್ತೆ. ಶನಿಯ ಸಂಕ್ರಮಣ ಅನ್ನುವಂಥದ್ದು ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿ ಕಂಡು ಬಂದರೂ ಆ ನಂತರ ನಿಮಗೆ ಸ್ವಲ್ಪ ತೊಂದರೆ ಆಗಬಹುದು. ಮಾರ್ಚ್ನಿಂದ ಆರಂಭಿಸಿ ಈಗಾಗಲೇ ಎದೆ ನೋವು, ಹಾರ್ಟ್ ಸಮಸ್ಯೆ, ಏನು ಹೃದಯ ಸಮಸ್ಯೆ ಇಂಥ ವ್ಯಕ್ತಿಗಳು ಹೆಚ್ಚು ಎಚ್ಚರಿಕೆ ಜೀವನ ಶೈಲಿಯನ್ನು ನಡೆಸಬೇಕಾಗತ್ತೆ. ಮೇ ತಿಂಗಳಲ್ಲಿ ರಾಹುವಿನ ಸಂಚಾರ ನಾಲ್ಕನೇ ಮನೆಯಿಂದ ಹೊರಬರೋದ್ರಿಂದ ತೊಂದರೆಗಳು ಕಡಿಮೆ ಆಗತ್ತೆ. ಆದರೂ ಏಪ್ರಿಲ್ನಿಂದ ಮೇ ಮಧ್ಯದವರೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಇನ್ನು ಶಿಕ್ಷಣದ ವಿಷಯದಲ್ಲಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಧನು ರಾಶಿಯವರಿಗೆ ಸರಾಸರಿಗಿಂತ ಸ್ವಲ್ಪ ಉತ್ತಮವಾಗಿರುತ್ತೆ. ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಆರನೇ ಮನೆಯಲ್ಲಿರೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಪ್ರಯೋಜನ ಕೊಡುತ್ತೆ. ಗುರುವು ಮೇ ಮಧ್ಯದ ನಂತರ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಪ್ರಯೋಜನವನ್ನು ನೀಡ್ತಾನೆ. ಶನಿ ಮತ್ತು ರಾಹುವಿನ ಸಂಚಾರದಿಂದ ನೀವು ನಿಮ್ಮ ಪಾಠದ ಮೇಲೆ ಗಮನ ಕೇಂದ್ರೀಕರಿಸಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಇದು ನಿಮಗೆ ಸವಾಲಾಗಿರುತ್ತೆ. ಹಾಗಾಗಿ ಅಧ್ಯಯನಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಕೊಡೋದಿಲ್ಲ ಈ ಟೈಮಲ್ಲಿ. ಇನ್ನು ವ್ಯಾಪಾರದ ದೃಷ್ಟಿಕೋನದಲ್ಲಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರಿಗೆ ರಾಹು ಕೇತು ಮೇ ತಿಂಗಳ ಮೂಲಕ ಹತ್ತನೇ ಮನೆಯ ಮೇಲೆ ಪ್ರಭಾವವನ್ನು ಮುಂದುವರಿಸಿದರೆ ಶನಿಯು ಮಾರ್ಚ್ ಮತ್ತು ವರ್ಷದ ಉಳಿದ ತಿಂಗಳುಗಳವರೆಗೆ ಅಲ್ಲೇ ಪ್ರಭಾವವನ್ನು ಕೊಡ್ತಾನೆ. ಹಾಗಾಗಿ ಕೆಲಸದ ಸ್ಥಳದ ದೃಷ್ಟಿಕೋನದಿಂದ ಎರಡೂ ಸಂದರ್ಭಗಳನ್ನು ಉತ್ತಮ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲಸದಲ್ಲಿ ನಿಧಾನಗತಿಯನ್ನು ಕಾಣ್ತೀರಿ. ಮೇ ಮಧ್ಯದಿಂದ ವರ್ಷದ ಅಂತ್ಯದವರೆಗೆ ಗುರು ನಿಮ್ಮ ಏಳನೇ ಮನೆಯಲ್ಲಿರ್ತಾನೆ. ಇದು ನಿಮ್ಮ ವ್ಯವಹಾರವನ್ನು ಅಭಿವೃದ್ಧಿಪಡಿಸುತ್ತೆ. ವರ್ಷದ ಬಹುಪಾಲು ಬುಧನ ಸಂಚಾರ ನಿಮ್ಮ ಪರವಾಗಿ ಕಂಡುಬರುತ್ತೆ. ಇನ್ನು ಉದ್ಯೋಗದ ದೃಷ್ಟಿಕೋನದಿಂದ ಧನುರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮಿಶ್ರ ವರ್ಷ ವರ್ಷವಾಗಿರುತ್ತೆ. ಅಂದರೆ ಸಿಹಿ ಕಹಿ ಎರಡೂ ಕೂಡ ಇರುತ್ತೆ. ಗುರುವಿನ ಸಂಚಾರ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಆರನೇ ಮನೆಯಲ್ಲಿರ್ತಾನೆ. ಕೆಲಸ ಹುಡುಕ್ತಾ ಇರುವಂಥವರಿಗೆ ಇದು ಅನುಕೂಲಕರವಾಗಿರುತ್ತೆ. ನೀವು ಕಠಿಣ ಪರೀಕ್ಷೆಗಳು ಮತ್ತು ಸಂದರ್ಶನಗಳಿದ್ದರೂ ಕೂಡ ಅದರಲ್ಲೂ ಯಶಸ್ವಿ ಆಗ್ತೀರಿ ಮತ್ತು ಉದ್ಯೋಗವನ್ನು ಕೂಡ ಪಡ್ಕೊಳ್ತೀರಿ. ಆದರೆ ನಿಮ್ಮ ಸಾಧನೆಗಳಿಂದ ನೀವು ಸಂಪೂರ್ಣವಾದ ತೃಪ್ತಿಯನ್ನು ಹೊಂದೋದಿಲ್ಲ. ಮೇ ತಿಂಗಳ ರಾಹುವಿನ ಸಾಗಣೆ ನೀವು ಕೆಲಸದಲ್ಲಿ ಅತೃಪ್ತಿಯನ್ನು ಅನುಭವಿಸ್ತೀರಿ. ಮೇ ತಿಂಗಳ ನಂತರ ಗುರು ಮತ್ತು ರಾಹು ಸಂಕ್ರಮಣ ಅನುಕೂಲಕರವಾಗಿ ಪ್ರಾರಂಭ ಆಗತ್ತೆ. ಇನ್ನು ಆರ್ಥಿಕ ಅಂದರೆ ಹಣಕಾಸಿನ ವಿಚಾರವನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರಿಗೆ ಸಂಪತ್ತಿನ ಗ್ರಹವಾದ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಆರನೇ ಮನೆಯಲ್ಲಿರ್ತಾನೆ. ಆರನೇ ಮನೆಯಲ್ಲಿ ಗುರುವಿನ ಸಂಚಾರ ಅಷ್ಟಾಗಿ ಅನುಕೂಲಕರ ಕಂಡುಬರೋದಿಲ್ಲ. ಒಂಬತ್ತನೇ ಅಂಶದಿಂದ ಹಣದ ಮನೆಯನ್ನು ನೋಡೋದ್ರಿಂದ ಗುರುವು ಗುರುಗ್ರಹ ಸಂಪತ್ತನ್ನು ಗಳಿಸುವ ಕ್ಷೇತ್ರದಲ್ಲಿ ನಿಮಗೆ ಪ್ರಯೋಜನವನ್ನು ಕೊಡ್ತಾನೆ. ಮಾರ್ಚ್ ತಿಂಗಳ ಮೂಲಕ ಮೂರನೇ ಮನೆಯಲ್ಲಿ ತನ್ನದೇ ಆದ ರಾಶಿಯಲ್ಲಿರೋದ್ರಿಂದ ಹಣದ ಸ್ಥಳದ ಅಧಿಪತಿ ಶನಿಯು ನಿಮ್ಮ ಆರ್ಥಿಕ ಭಾಗವನ್ನು ಬಲಪಡಿಸ್ತಾನೆ. ಅಂದರೆ ಹಣಕಾಸು ಗಟ್ಟಿ ಆಗತ್ತೆ. ಹಾಗೆ ಮಾರ್ಚ್ ನಂತರ ಶನಿಯ ಸ್ಥಾನ ಹದಗೆಡುತ್ತೆ. ಇನ್ನೊಂದು ಕಡೆ ಗುರು ಗುರುಗ್ರಹದ ಸ್ಥಾನ ಮೇ ಮಧ್ಯದಲ್ಲಿ ಬಲಗೊಳ್ಳುತ್ತೆ. ಮೇ ಮಧ್ಯದ ನಂತರ ಗುರು ಲಾಭದ ಮನೆಯನ್ನು ನೋಡ್ತಾನೆ ಮತ್ತು ಆರೋಗ್ಯಕರ ಆದಾಯ ಗಳಿಸೋದಕ್ಕೆ ನಿಮಗೆ ಸಹಾಯ ಮಾಡ್ತಾನೆ. ಇನ್ನು ಧನುರಾಶಿಯ ವ್ಯಕ್ತಿಗಳಿಗೆ ಮದು ಅಂದರೆ ಮದುವೆ ವಿಚಾರಕ್ಕೆ ನೋಡೋದಾದರೆ ಧನುರಾಶಿಗೆ ಮದುವೆ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥವರು, ಸಂಗಾತಿಯನ್ನು ಹುಡುಕ್ತಾ ಇರುವಂಥವರಿಗೆ ವರ್ಷದ ದ್ವಿತೀಯಾರ್ಧ ಅತ್ಯುತ್ತಮ ಫಲಿತಾಂಶಗಳನ್ನು ಕೊಡುತ್ತೆ. ಅಂದರೆ ಮೊದಲ ಭಾಗ ಅಷ್ಟು ಅಷ್ಟು ಚೆನ್ನಾಗಿಲ್ಲ. ವರ್ಷದ ಮೊದಲ ಭಾಗದಲ್ಲಿ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸೋದಕ್ಕೆ ನೀವು ಹೆಚ್ಚಿನ ಪ್ರಯತ್ನಗಳನ್ನು ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದರೆ ಮೇ ಮಧ್ಯದ ನಂತರ ನಿಮ್ಮ ಲಗ್ನ ಮತ್ತು ರಾ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಗುರು ನಿಮ್ಮ ಏಳನೇ ಮನೆಯ ಮೂಲಕ ಸಾಕ್ತಾನೆ ಮತ್ತು ನಿಮ್ಮ ಮದುವೆಗೆ ದಾರಿ ಮಾಡಿಕೊಡ್ತಾನೆ. ಪರಿಣಾಮವಾಗಿ ಮದುವೆ ಇರ್ಬೋದು, ನಿಶ್ಚಿತಾರ್ಥಕ್ಕೆ ಸಂಬಂಧಪಟ್ಟ ಹಾಗೆ ಧನಾತ್ಮಕ ಫಲಿತಾಂಶಗಳನ್ನು ವರ್ಷದ ದ್ವಿತೀಯಾರ್ಧದಲ್ಲಿ ಕೊಡ್ತಾನೆ. ಹಾಗಾಗಿ ಗುರು ನಿಮಗಿಲ್ಲಿ ಸಹಾಯ ಮಾಡ್ತಾನೆ, ಗುರು ದೆಸೆ ಇರೋದ್ರಿಂದ. ವಿಶೇಷವಾಗಿ ವರ್ಷದ ದ್ವಿತೀಯಾರ್ಧದಲ್ಲಿ ಮೇ ಮಧ್ಯದ ನಂತರ ನಿಮಗೆ ಚೆನ್ನಾಗಿದೆ. ಮದುವೆ ವಿಷಯಕ್ಕೆ ಬಂದಾಗ ವರ್ಷದ ಎರಡನೇ ಭಾಗ ತುಂಬ ಒಳ್ಳೆ ಫಲಿತಾಂಶವನ್ನು ಕೊಡುತ್ತೆ. ಇನ್ನು ಧನುರಾಶಿ ವ್ಯಕ್ತಿ ಕುಟುಂಬ ಕುಟು ಕೌಟುಂಬಿಕ ವಿಚಾರವನ್ನು ನೋಡೋದಾದರೆ ನೋಡಿ, ಅನುಕೂಲಕರ ಫಲಿತಾಂಶಗಳನ್ನು ನೀವು ನೋಡಬಹುದು. ಶನಿಯು ನಿಮ್ಮ ಎರಡನೇ ಮನೆಯ ಅಧಿಪತಿ. ಮಾರ್ಚ್ ತಿಂಗಳವರೆಗೆ ಇದು ಉತ್ತಮ ಸ್ಥಾನದಲ್ಲಿದೆ. ಪರಿಣಾಮವಾಗಿ ಈ ಸಮಯದಲ್ಲಿ ಕುಟುಂಬದ ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಏನೋ ನಿರ್ಧಾರ ತೆಗೆದುಕೊಳ್ಳೋದಿದ್ರೆ ನೀವು ಮಾರ್ಚ್ ತಿಂಗಳ ಒಳಗೆ ತೆಗೆದುಕೊಳ್ಬೇಕು. ನಂತರದಲ್ಲಿ ಶನಿಯ ಸ್ಥಾನ ಹದಗೆಡುತ್ತೆ. ಈ ಸಂದರ್ಭದಲ್ಲಿ ಫಲಿತಾಂಶಗಳು ನಿಮಗೆ ಸ್ವಲ್ಪ ಕೆಟ್ಟದಾಗಿರುತ್ತೆ. ಹಾಗಾಗಿ ಗುರುಗ್ರಹದಿಂದಾಗಿ ಕುಟುಂಬಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ವರ್ಷ ಸಾಮಾನ್ಯವಾಗಿ ಅನುಕೂಲಕರವಾಗಿರುತ್ತೆ. ಜನವರಿಯಿಂದ ಮಾರ್ಚ್ವರೆಗೆ ವರ್ಷದ ಮೊದಲ ಮೂರು ತಿಂಗಳು ಗೃಹ ಜೀವನ, ಒಂದು ಕೌಟುಂಬಿಕ ಜೀವನ ದೃಷ್ಟಿಯಿಂದ ಅನುಕೂಲಕರವಾಗಿರುತ್ತೆ. ನಂತರ ನಾಲ್ಕನೇ ಮನೆಯಲ್ಲಿ ಶನಿಯ ಸಂಚಾರದಿಂದಾಗಿ ಮನೆಯ ಜೀವನದಲ್ಲಿ ಕೆಲವು ಸಮಸ್ಯೆಗಳಿರಬಹುದು. ವಿಶೇಷವಾಗಿ ಮಾರ್ಚ್ ಮತ್ತು ಮೇ ತಿಂಗಳುಗಳಲ್ಲಿ ಫಲಿತಾಂಶಗಳು ನಿಮಗೆ ಕೆಟ್ಟದಾಗಿ ಬರುತ್ತೆ. ಇನ್ನು ಧನುರಾಶಿಯವರಿಗೆ ಭೂಮಿ ಮತ್ತು ಮನೆ ನಿರ್ಮಾಣ, ಕಟ್ಟಡ ಇಂಥ ವಿಚಾರಕ್ಕೆ ಬಂದರೆ ಸ್ವಲ್ಪ ವರ್ಷ ದುರ್ಬಲವಾಗಿರುತ್ತೆ. ಆದರೆ ವರ್ಷದ ದ್ವಿತೀಯಾರ್ಧ ನಿಮಗೆ ಚೆನ್ನಾಗಿರುತ್ತೆ. ವರ್ಷದ ಆರಂಭದಲ್ಲಿ ಮತ್ತು ಮೇ ತಿಂಗಳಿನಲ್ಲಿ ರಾಹು ನಾಲ್ಕನೇ ಮನೆಯಲ್ಲಿ ಉಳಿತಾನೆ. ಇದು ನಿಮ್ಮ ಕಟ್ಟಡಕ್ಕೆ ಅಥವಾ ಭೂಮಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಸವಾಲುಗಳನ್ನು ಎದುರು ಮಾಡುತ್ತೆ, ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ರಿಯಲ್ ಎಸ್ಟೇಟ್ ಅಂದರೆ ಭೂಮಿ ವ್ಯವಹಾರಕ್ಕೆ ಸಂಬಂಧಿಸಿದಂಥ ನಿರ್ಧಾರಗಳನ್ನು ಸದ್ಯಕ್ಕೆ ಮುಂದೂಡೋದು ಒಳ್ಳೆಯದು. ವರ್ಷದ ದ್ವಿತೀಯಾರ್ಧ ನಿಮಗೆ ಮೊದಲನೇದಕ್ಕಿಂತ ಚೆನ್ನಾಗಿರುತ್ತೆ. ಭೂಮಿ, ಕಾರು ಇತ್ಯಾದಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಬಂದಾಗ ವರ್ಷದ ಎರಡನೇ ಭಾಗ ಚೆನ್ನಾಗಿರುತ್ತೆ. ಹಾಗಾಗಿ ಭೂಮಿ, ಕಾರನ್ನು ಖರೀದಿ ಮಾಡೋದಿದ್ರೆ ಸಾಧ್ಯವಾದಷ್ಟು ನೀವು ವರ್ಷದ ಮೊದಲ ಭಾಗದಲ್ಲಿ ಬೇಡ, ಎರಡನೇ ಭಾಗದಲ್ಲಿ ತೆಗೆದುಕೊಳ್ಳೋದು ಒಳ್ಳೆಯದು. ಹಾಗಾಗಿಯೂ ಭೂಮಿ ಕಾರದನ್ನು ಕಾರನ್ನು ಖರೀದಿಸುವುದು ಅಗತ್ಯ ಇದ್ದರೆ ಮೇ ಮಧ್ಯದ ನಂತರ ನೀವು ತೆಗೆದುಕೊಳ್ಳೋದು ಒಳ್ಳೆಯದು. ಪರಿಹಾರ ಅಂತ ಬಂದರೆ ಧನುರಾಶಿಯವರಿಗೆ ಕಾಗೆಗಳಿಗೆ ಅಥವಾ ಹಸುಗೆ, ಎಮ್ಮೆಗೆ ನೀವು ಅನ್ನವನ್ನು ನೀಡುವಂಥದ್ದು, ಭಕ್ಷ್ಯವನ್ನು ಕೊಡುವಂಥದ್ದು, ಹಸಿರು ಹುಲ್ಲನ್ನು ಹಾಕುವಂಥದ್ದು ಅಥವಾ ಆಹಾರವನ್ನು ಕೊಡುವಂಥದ್ದು ಬಹಳ ಒಳ್ಳೆಯ ಒಂದು ಪರಿಹಾರವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.